ಸಿನಿಮಾದಲ್ಲಿ ನಟನೆ ಮಾಡಿದ್ರ, ಇದು ಇಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ.
ಹೌದು ಸರ್, ನಾನು ಮೂವಿ ಆಕ್ಟರ್ ಅನ್ನೋದು ಗೊತ್ತಿರಲಿಲ್ಲ.
ಅದು ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು Darshan ಸರ್ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ, ಸೊ ಆ ಅನುಭವ ಹೇಗಿತ್ತು ಸರ್?
Darshan ಸರ್ ಜೊತೆ. ಹೌದು ಸರ್. ಸರ್ ಇವಾಗ ಇಲ್ಲಿ ಒಳಗೆ ಬಂದಿದ್ ಬಿಗ್ ಬಾಸ್ ಒಳಗೆ ಬಂದಿದ್ನಲ್ಲ ಸರ್, ಅಲ್ಲಿರೋರೆಲ್ಲ ಆಕ್ಟರು, ನಾನು ನಾಯಿ ಮಾರೋನು ತರ ಇದು ಮಾಡ್ತಿದ್ರು.
ಹೌದು, ನೀವೊಂದು ಬೇರೆ ಕ್ಯಾಟಗರಿ ತರ ಇದೆ.
ನಾನು ಮೂವಿಲೂ ಮಾಡಿದೀನಿ ಅಂತ ಹೇಳಕ್ ಹೋದ್ರು ಕೇಳಿಸ್ಕೊಳಕ್ಕೂ ಪುರ್ಸೊತ್ತಿಲ್ಲ.
ಹ್ಮ್ ಹ್ಮ್
ಅಲ್ಲಿಗೆ ಅದನ್ನ ಕಟ್ ಆಫ್ ಮಾಡ್ಬಿಡೋರು, ಕಿಂಡಲ್ ಮಾಡೋರು, ಇದು ಮಾಡ್ಬಿಡೋರು. ಮೂವಿಲ್ ಮಾಡಿದ್ಯಾ ನಿಂಗೆ ಆಕ್ಟಿಂಗ್ ಬರಲ್ವಾ, ಡ್ಯಾನ್ಸ್ ಬರಲ್ವಾ ಅಂತ ನನ್ನ ಪರ್ಸನಾಲಿಟಿ ನೋಡಿ ತಗೊಂಡಿದ್ರು. ನನಗೆ ಆಕ್ಟಿಂಗ್ ಬರ್ದೇ ಇದ್ರು ಮೂವಿಗೆ ತಗೊಂಡ್ರು, ನಂದೇನ್ ತಪ್ಪದ್ರಲ್ಲಿ?
ಹ್ಮ್ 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 ಆಲ್ಮೋಸ್ಟ್ ರೋಲ್ ಚೆನ್ನಾಗಿದೆ ಅದರಲ್ಲಿ.
ನೋಡಿದೀರ Darshan ನೋಡಿದ್ರ?
ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಬಂದ್ವಿ ಬಂದ್ವಿ ತುಂಬಾ
ಹೌದು, ಚೆಕ್ ಮಾಡ್ಕೊಂಡ್ ಬಂದ್ರ? ಇಲ್ಲ, ಅವಾಗ ಏನೋ ಅಡಕ್ ಬುಡಕಲ್ಲಿ ಸರ್ ನನಗೆ ಭಯ, ಸ್ಟೇಜ್ ಫಿಯರು, ಕ್ಯಾಮ್ರಾ. ಅಂದ್ರೆ ಈಗ ಸ್ವಲ್ಪ ಒಟ್ಟೋಗಿದೆ, ಅಂದ್ರೆ ಈಗ ತುಂಬಾ ವರ್ಷ ಆಯ್ತಲ್ಲ, ಈಗ ಎಲ್ಲಾ ಕಡೆ ಮೀಡಿಯಾಲೆಲ್ಲ ಮಾತಾಡಿ ಒಟ್ಟೋಗ್ಬಿಟ್ಟಿದೆ.
ನಿಜ
ಆದ್ರೆ ಡೈಲಾಗ್ ಹೊಡಿಯೋದು ಬರಲ್ಲ. ಇಲ್ಲಿ ಬಿಗ್ ಬಾಸ್ ಅಲ್ಲೂ ನೋಡಿ, ಕಾವ್ಯ I love you ಅಂತ ಅನ್ನುವಂತ ತಳ್ಳಿ ತಳ್ಳಿ ಬಿಡ್ತಾರೆ. ನಾಚ್ಕೊಂಡು ನಾಚ್ಕೊಂಡು ಇಲ್ಲಿಗೆ ಬರ್ತೀನಿ, ಹಾಗೆ ಓಡೋಯ್ತೀನಿ. ಅದೆಲ್ಲ ಹಾಕಿದಾರೋ ಏನೋ ಗೊತ್ತಿಲ್ಲ. ಆ ಥರ ತುಂಬಾ ಇದಾಗುತ್ತೆ ಸರ್.
ಸರ್, ಅಲ್ಲಿ ನೀವು ಆಕ್ಟಿಂಗ್ ಮಾಡಕ್ ಕಷ್ಟ ಆಗ್ತೈತಾ ಅವ್ರ ಜೊತೆ? ಯಾಕೆ ಸೂಪರ್ ಸ್ಟಾರ್ ಅವರು.
ಹಂಡ್ರೆಡ್ ಪರ್ಸೆಂಟು ಸರ್. ನನಗೆ ಡ್ಯಾನ್ಸ್ ಒಂದು ಮದುವೆ ಸಾಂಗಲ್ಲಿ ಡ್ಯಾನ್ಸ್ ಆಡಿ ಅಂತಾರೆ, ಅದರಲ್ಲಿ ಡ್ಯಾನ್ಸ್ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೇನು ಮಾಡ್ತಾರೆ, ಎಲ್ಲಾರು ಸೊಂಟ ಹಿಂಗೆ ಕೈ ಇಟ್ಕೊಳ್ಳೋದು ಲೈನಕ್ಕೆ, ಬರೀ ಕಾಲು ಹಿಂಗನ್ನಪ್ಪ ಅಂತಾರೆ ಅಷ್ಟೇ. ನನಗೆ ಹಿಂಗನ್ನಕ್ಕೂ ನಾಚಿಕೆ, ಕಾಲೇ ಬರ್ತಾ ಇಲ್ಲ. ಆಮೇಲೆ ಇಬ್ರು ತಪ್ಕೋಬೇಕು, ಹೀರೋಯಿನ್ ಆ ಕಡೆಯಿಂದ ತಳ್ತಾರೆ, ಈ ಕಡೆಯಿಂದ ಓಡ್ ಬಂದು ತಪ್ಕೋಬೇಕು. ನಾನು ಓಡ್ ಬಂದು ಇಲ್ಲಿ ನಿಂತ್ಕೊಂತಿದ್ದೆ.
ಓಕೆ,
ಉಗ್ದಿ ಉಗ್ದಿ ಆ ಕಸ ಇಸಕ್ಬಿಟ್ರು. ಅಂದ್ರೆ ಎಷ್ಟೊಂದು ನಾಚ್ಕೊಂತೀಯ ಅಂತ ಹಿಂಗೆ ತಪ್ಕೋಬೇಕು ಅಂತ ತಪ್ಸ್ಕೊಂಡ್ ತಪ್ಸಿದ್ರು.
ಸೀನ್ ಟೈಮ್ ಹೊರಗೆ
ಅಂದ್ರೆ ಆ ಟೈಪ್ ನನ್ಗೆ ಏನಂದ್ರೆ ಸ್ವಲ್ಪ ಶೈ, ಆಮೇಲೆ stage fear. First movie sir, ಆ ಟೈಮಲ್ಲಿ ಮಹಾನಗರ ಮೂವಿಲಿ ಹಿಂಗ್ ಮೆಟ್ಲು ಹತ್ಬಿಟ್ಟು ಅಲ್ಲಿ ಹೋಗಿ ಮಾತಾಡಬೇಕು, ಯಾರ ಹತ್ರನ ರೌಡಿ ಹತ್ರನ ಏನೋ ಡೈಲಾಗ್ ಹೊಡಿಬೇಕು.
ಆ ಟೈಮಲ್ಲಿ ಹಾಂ ಡೈಲಾಗ್ ಹಾಂ
ಕ್ಯಾಮ್ರಾ ಆ್ಯಕ್ಷನ್ ಅಂತ ಗ್ರ ಅಂತ ಸ್ಟಾರ್ಟ್ ಆಗುತ್ತೆ ಸರ್. ಕಾಲು ಹೋಗ್ತಾನೆ ಇಲ್ಲ, ಕೈಯಿಂದ ಎತ್ತಾ ಇದೀನಿ, ಸತ್ತೇ ಹೋಗ್ಬಿಟ್ಟಿದೆ. ಅಂದ್ರೆ ಕ್ಯಾಮ್ರಾ ಆ್ಯಕ್ಷನ್ಗೆ ನರ್ವಸ್ಗೆ ಕಾಲೇ ಶಕ್ತಿ ಹೊಟ್ಟೋಯ್ತು.
ನರ್ವಸ್ ನರ್ವಸ್ ಹಾಗೆಲ್ಲ ರೀಲ್ ಕ್ಯಾಮ್ರಾಗಳಿತ್ತು.
ಓ ಹಿಂಗೆ ಕಾಲೇ ಹೋಗ್ತಾ ಇಲ್ಲ, ಅಂದ್ರೆ ಕಾಲೇ ಮುಂದಕ್ಕೆ ಹೋಗ್ತಾ ಇಲ್ಲ, ನಾನು ಕೈಯಲ್ಲಿ ಎತ್ತಾ ಇದ್ದೀನಿ ಕಾಲ್ನ.
ಹ್ಮ್
ಅಂದ್ರೆ ಅಷ್ಟು ಸ್ಟೇಜ್ ಫಿಯರ್ ಇದ್ದವನು ಒಂದು ಚೂರು ಕಲಿಯೋ ಥರ ಬಂದೆ. ಆಮೇಲೆ ನಾನು ಒಂದು ಕಾರಣಾಂತರದಿಂದ ಬೇಜಾರಾಗಿ ಬಿಟ್ಬಿಟ್ಟೆ, ಮೂವಿಯಲ್ಲಿ ಎಷ್ಟು ಮಾಡಿದ್ರು ನಿಯತ್ತಿಲ್ಲ ಅಂತ.
ಹ್ಮ್
ಯಾಕಂದ್ರೆ ಅಲ್ಲಿ ಬರೋ ಪೇಮೆಂಟ್ ಎಲ್ಲ ವರ್ಕರ್ಸ್ಗೆ ಹಂಚ್ ಬರ್ತಿದ್ದೆ, ನನ್ನ ಬಟ್ಟೆ ನಾನು ತೊಗೊಂಡು ಹೋಗ್ತಿದ್ದೆ, ನನ್ನ ಕಾರ್ ಪೆಟ್ರೋಲಲ್ಲಿ ನಾನು ಎಷ್ಟು ದೂರ ಕರೆದು ಮಂಗಳೂರುವರೆಗೂ ಹೋಗ್ತಿದ್ದೆ.
ಹ್ಮ್
ಆಮೇಲೆ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ನ ತೊಗೊಂಡೋಗಿ ಕೊಡ್ತಿದ್ದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ದಿನ ನಾನ್ ವೆಜ್ ನನಗೆ ಬೇಕು, ನಾನು ಹೊಸಬ, ದಿನ ಕೇಳಿದ್ರೆ ಉಗೀತಾರೆ, ಅವ್ರು ಕೊಡೋದು ವಾರಕ್ಕೊಂದಿನ ಇಷ್ಟಿಷ್ಟೇ ಪೀಸು, ನನಗದು ಸಾಕಾಗಲ್ಲ, ತಿನ್ನಂಗಾಗಲ್ಲ. ಅದ್ರ ಬದಲು ನಾನೇ ನನ್ನ ದುಡ್ಡಲ್ಲಿ ಇಪ್ಪತ್ತೈದು ಕೆ ಜಿ ಚಿಕನ್ ಕೊಟ್ಬಿಟ್ಟು ಎಲ್ಲರಿಗೂ ಬಡ್ಸಪ್ಪ, ನಂಗೆ ಒಂಚೂರು ಜಾಸ್ತಿ ಬಡ್ಸಪ್ಪ ಅಂತ ಆ ಥರ ಎಲ್ಲ ಕೇರ್ ತೊಗೊಂಡು ಆ ದುಡ್ಡೆಲ್ಲ ನನಗೆ ಬರೋದೆಲ್ಲ ಹಂಚ್ಬಿಟ್ಟು ಬಂದರು ನನಗೆ ವ್ಯಾಲ್ಯೂ ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಅದಕ್ಕೆ ಯಾಕೆ ಕೊಡ್ತಾ ಇದ್ರು?
ಅಲ್ಲ, ಇಪ್ಪತ್ತೈದು ಚಿಕನ್ ಬೇರೆ, ನನಗೆ ಪೇಮೆಂಟ್ ಬರೋದು ವರ್ಕರ್ಗೂ ಹಂಚ್ತಿದೆ, ಆ ಕ್ಯಾಶು ಎತ್ಕೊಂಡ್ ಬರ್ತಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಮೂವಿ ದುಡ್ಡು ಬೇಡ, ನನ್ನ ನಾಯಿ ದುಡ್ಡೇ ಸಾಕು ಅಂತ ಅವಾಗಿಂದನು ಇಷ್ಟು ಉಳಿಸ್ಕೊಳಕ್ ಹೋದ್ರು ಇಲ್ಲಿ ವ್ಯಾಲ್ಯೂ ಕೊಡಲ್ಲ. ಇಲ್ಲಿ ಏನಂದ್ರೆ ಎಲ್ಲ ಮತ್ಲಬಿಗಳು ಸರ್, ಬರೀ ಯೂಸ್ ಇನ್ಕಮಿಂಗ್, ಔಟ್ ಗೋಯಿಂಗ್ ಇಲ್ಲ.
ಹ್ಮ್ ಹ್ಮ್
ಇಲ್ಲೂ ನೋಡಿ ಚಂದ್ರಪ್ರಭಾ ಅವ್ರು ಅಷ್ಟು ಬಟ್ಟೆ ಎಸ್ಕೊಂಡ್ರು, ನಾನು ಒಂದು ಟಿಶ್ಯೂ ಪೇಪರ್ ಆ ಬ್ಯಾಂಡ್ಗೆ ಬಟ್ಟೆ ಹಾಳಾಗ್ತಿತ್ತು ಅಂತ ಕೇಳಿದ್ರೆ ಒಂದು ಟಿಶ್ಯೂ ಪೇಪರ್ ಕೊಡ್ಲಿಲ್ಲ ಸರ್ ಚಂದ್ರಪ್ರಭಾ ಅವರು.
ಹ್ಮ್ ಹ್ಮ್ ಹ್ಮ್.
ಈ ಥರ ಇಲ್ಲೆಲ್ಲ ಈ ಕಿತ್ಕೊಳ್ಳೋದು ನೋಡ್ತಾರೆ ಹೊರ್ತು ಫ್ರೆಂಡ್ಶಿಪ್ಗೆ ಏನೂ ಇಲ್ಲ. ಆಮೇಲೆ ಕಿತ್ಕೊಂಡ್ಮೇಲೆ ಮಾರನೇ ದಿವಸಕ್ಕೆ ಅಲ್ಲಿಗೆ ಮರ್ತು.
ಹ್ಮ್ ಸರ್, ಈಗ ನೀವು ಅದು ಸಿನಿಮಾದಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಸೊ ಅವರು ನಿಮ್ಮ ಒಡನಾಟ ಹೇಗಿತ್ತು Darshan ಸರ್?
ಹಾಂ ಸರ್. ಸರ್ Darshan ಸರ್ದು ನಮ್ಮದು ತುಂಬ ಚೆನ್ನಾಗಿತ್ತು. ಎಲ್ಲ ಸಾಯಂಕಾಲ ಆದರೆ ಕೂತ್ಕೊಂಡು ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಎದ್ದೆದುರುಗಡೆ ಹೌದು, ಅಯ್ಯೋ ಅಯ್ಯೋ ಸರ್, ಹೆವಿ ನಾನ್ ವೆಜ್ ಪ್ರಿಯರು, ನನಗಿಂತ ಇರ್ಬೋದೇನೋ, ಎಷ್ಟು ತಿಂತಾರೆ ಕೆ ಜಿ ಲೆಕ್ಕದಲ್ಲಿ ಗೊತ್ತಿಲ್ಲ.
ಅವರು ನಾನ್ ವೆಜ್ ಪ್ರಿಯರು ನಿಮ್ಮ ಥರನೇ? ಹ್ಮ್
ಹೆವಿ. ಅಲ್ಲಿ ಊರಲ್ಲೆಲ್ಲ ಮಂಗಳೂರಲ್ಲಿ ಒಂದು ಫಾರ್ಮ್ ಹೌಸಲ್ಲಿ ಶೂಟಿಂಗ್ ಇದ್ದಿದ್ದು. ಅವರು ಫಿಶ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಆಮೇಲೆ ಡ್ರಿಂಕ್ಸು ಬಂದು ಹಾವೆಲ್ಲ ಒಳಗಿರೋದು, ಸತ್ತೋಗಿರೋ ಹಾವು, ಅಂದರೆ ಫಾರಿನಿಂದ ಡ್ರಿಂಕ್ಸು ಅದೆಲ್ಲ ಶೋಗಿಟ್ಟಿದ್ರು.
ಹ್ಮ್ ಹ್ಮ್
ಅದೆಲ್ಲ Darshan ಸರೇ ಅದ್ರಲ್ಲಿ ಕಾಲ್ಭಾಗ ಖಾಲಿ ಮಾಡಿದ್ರು.
ಹ್ಮ್
ನಾವಂತೂ ಕೇಳಲಿಲ್ಲ, ಯಾಕಂದ್ರೆ ಯಾರ್ದೋ ಫಾರ್ಮ್ ಯಾಕೆ ಕೇಳೋಣ ಅಂತ. ಅಲ್ಲಿ ಫಿಶ್ಶು ದಿನಾ ಮಾಡಿಸ್ಕೊಂಡು ತಿಂತಾಯಿದ್ರು ದಿನ ಅವ್ರ ಮನೇಲಿ, ಯಾಕಂದ್ರೆ ಅವ್ರು ಅಷ್ಟು ಫ್ಯಾನ್ ಅವ್ರದ್ದು.
ಹ್ಮ್ ಹ್ಮ್
ಅವರೇ ಮನೆ ಫ್ರೀನೂ ಕೊಟ್ಟಿದ್ದಲ್ಲದೆ ಶೂಟಿಂಗಿಗೆ ದಿನಾ ಫಿಶ್ ಎಲ್ಲ ಮಾಡ್ಕೊಟ್ಟು ಎಲ್ಲಾರ್ಗೂ ಕೊಡೋರು. ತುಂಬ ಚೆನ್ನಾಗಿದ್ವಿ ನಾವು. ಸಾಯಂಕಾಲ ಆದರೆ ಕೂತ್ಕೊಂಡು ಹರಟೆ ಹೊಡೆಯೋದು, ರೂಮಿಂದ ಆಚೆ ಬಂದು ಮಾತಾಡೋದು ಎಲ್ಲ ಮಾಡ್ತಾ ಇದ್ವಿ. ಆದರೆ ಒಂದು ಬರ್ಡೇ ಆಗುತ್ತೆ ಅವ್ರದ್ದು, ಎಲ್ಲಾರ ಜೊತೆ ಫೋಟೋ ಹೊಡ್ಸ್ಕೊಂತಾರೆ, ಸತೀಶ್ ಜೊತೆ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಕಾರಣ ಏನಂತ ಗೊತ್ತಿಲ್ಲ, ನಕ್ಕೊಂಡು ಹೇಳ್ತಾರೆ.
ಹ್ಮ್ ಹ್ಮ್ ಡಿ ಬಾಸ್ ಹೇಳ್ತಾರೆ
ಎಲ್ ನಾನು ಹೋಗಕ್ಕೆ ಹೋಗ್ತೀನಿ, ಇಲ್ಲ ನಿಮ್ಮ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ ಅನ್ನೋದು ಇವತ್ತವರೆಗೂ ಕ್ವಶನ್ ಮಾರ್ಕ್.
ನೀವು ಅವ್ರ ಜೊತೆ ಆಕ್ಟ್ ಮಾಡಿದಿಲ್ಲ ಅದಕ್ಕೆ
ಹಂಗೆಲ್ಲ ಗೊತ್ತಿಲ್ಲ.
ಅಲ್ಲ, ಫ್ರೇಮಲ್ಲಿ ಇರ್ತಿರಲ್ಲ ಸರ್. ಹಾಂ
ಅಲ್ಲಲ್ಲ, ಈ ಬರ್ಡೇ ಬಂದು ಪ್ರೈವೇಟ್ ಪಾರ್ಟಿ ಅಂದ್ರೆ ಎಲ್ಲ ಶೂಟಿಂಗ್ ಮುಗಿದ್ಮೇಲೆ ನಾವು ಸುಮ್ಮನೆ ಕೇಕ್ ಕಟಿಂಗ್ ಮಾಡ್ಕೊಂಡು ಹ್ಯಾಪಿ ಬರ್ಡೇ ಅಂತ ಅವ್ರಿಗೆ ವಿಶ್ ಮಾಡ್ತಾರೆ. ಅವ್ರ ಬರ್ಡೇ ಶೂಟಿಂಗ್ದಲ್ಲ ಅದು. ಎಲ್ಲಾರ ಜೊತೆ ಹೊಡ್ಸ್ಕೊಂತಾರೆ, ಎಲ್ಲ ಕ್ಯಾಮ್ರಾಮನ್ ಎಲ್ಲಾರ ಜೊತೆ ಹೊಡ್ಸ್ಕೊಂತಾರೆ, ನನ್ನ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ ಅನ್ನೋದು ಅರ್ಥ ಆಗ್ಲಿಲ್ಲ.
ನಗ್ತಾನೆ ಹೇಳ್ತಾರೆ.
ನಕ್ಕೊಂಡು ಹೇಳ್ತಾರೆ, ಜಗಳ ಪಗಳ ಏನಿಲ್ಲ, ಏನೋ ನಕ್ಕೊಂಡು ಹೇಳ್ತಾರೆ.
ಓಕೆ ಓಕೆ.
ಏನ್ ವಿಷಯ ಅಂತ ಇವತ್ತವರೆಗೂ ಗೊತ್ತಿಲ್ಲ. ಹೆಂಗ್ ಕೇಳೋದು ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ.
ಸೊ ಈಗ ಅದಾದ್ಮೇಲೆ ತುಂಬಾ ವರ್ಷಗಳಾದ್ಮೇಲೆ ಮೀಟ್ ಮಾಡಿದ್ರೆ ಏನಾದ್ರು?
ಸಿಕ್ಕಿದೀವಿ ಸರ್ ನಾವು, ಯಾವುದು ಆರ್ ಆರ್ ನಗರಲ್ಲಿ ವಿನಯ್ ಅವ್ರದ್ದು ಸ್ಟೋನಿ ಬ್ರೂಕ್ ಪಬ್ಬಲ್ಲಿ ಸಿಕ್ಕಿದೀವಿ.
ಹಾಂ
ಆಮೇಲೆ ಅಂಬರೀಷ್ ಅವ್ರ ಮಗಂದು ಸಂಗೀತ ಕಾರ್ಯಕ್ರಮ ಅದ್ರಲ್ಲಿ ಸಿಕ್ಕಿದೀವಿ.
ಹಾಂ ಸಂಗೀತ ಕಾರ್ಯಕ್ರಮ. ಹಾಂ,
ಜೊತೆಲೆಲ್ಲ ಪಕ್ಕ ಪಕ್ಕನೇ ನಿಂತ್ಕೊಂಡು ಮಾತಾಡಿದೀವಿ ಎಲ್ಲ.
ಆ ಕ್ವಶನ್ ಕೇಳಿಲ್ಲ
ಇಲ್ಲ ಇಲ್ಲ, ತಿರ್ಗಾ ತಿರ್ಗಿ ಯಾಕೆ ಎತ್ತಾನ ಸರ್, ಹಳೇದು ಅದು ಅಲ್ಲಿಗೆ ಅಲ್ಲಿಗೆ ಮರ್ತು ಬಿಟ್ಟಿದೀವಿ. ಆದ್ರೆ ನನ್ನ ಒಳಗಡೆ ಅದು ಏನಕ್ಕೆ ನಾನೇನ್ ಮಾಡಿದ್ದೆ ಅನ್ನೋ ಥರ ಫೋಟೋ ಅವ್ರ ಹತ್ರ ಮಾತ್ರ ಹೊಡ್ಸ್ಕೊಳಲ್ಲ ಅಂದ್ರು.
ಸುಮ್ಮನೆ ಒಂದು.
ಅದು ನನಗೆ ಒಂಥರ ಕ್ವಶನ್ ಮಾರ್ಕ್ ಆಗ್ಬಿಡ್ತು, ನಾನು ಏನ್ ಮಾಡಿದ್ದೆ ಅಂತ.
ಹ್ಮ್ ಹ್ಮ್ ಓಕೆ ಸರ್. ಮತ್ತೆ ಏನಾದ್ರು ನೀವು ಡೈಲಾಗ್ ಹೇಳ್ಕೊಡುವಂಥದ್ದು ಆ ಥರ ಹೆಲ್ಪ್ ಮಾಡ್ತಾ ಇದ್ರೆ ಅಂದ್ರೆ?
ಏ ನನಗೆ ಶೈ ಸರ್, ಅಲ್ಲ ಹಂಗೆ ಹೆಲ್ಪ್ ಏನ್ ಮಾಡ್ತಿರ್ಲಿಲ್ಲ.
ಹಾಂ ಹಾಂ ಹ್ಮ್
ಆದ್ರೆ ಶೈ ನಾನು ಅಂದ್ರೆ ಯಾವ ಥರ ಶೈ ಅಂದ್ರೆ ಒನ್ ಟೇಕಲ್ಲಿ ಮುಗಿಸ್ತಾ ಇರ್ಲಿಲ್ಲ, ಮೂರ್ನಾಲ್ಕು ಟೇಕ್ ಆಗೋದು, ಐದು ಟೇಕ್ ಆಗೋದು, ಬೈಸ್ಕೊಂಡು ಬೈಸ್ಕೊಂಡು ಇನ್ನೂ ಡಲ್ ಆಗ್ಬಿಟ್ಟು ಹೆಂಗೋ ಒಂದು ಅಡಕ್ ಬುಡಕಲ್ಲಿ ಮಾಡ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಆ ಥರ ತುಂಬ ಕಷ್ಟ ಆಗೋದು. ಆಮೇಲೆ ಆ ಮೂವಿಲಿ ಮೇಕಪ್ ವಿಷಯದಲ್ಲಿ ಒಂದು ಜಗಳ ಆಗುತ್ತೆ, ಅಂದ್ರೆ ನನ್ನ ಬ್ಲ್ಯಾಕ್ ಮಾಡಿ ಅವ್ರನ್ನ ವೈಟ್ ಮಾಡಿರ್ತಾರೆ.
ಹ್ಮ್ ಓಕೆ.
ಆಮೇಲೆ ನಾನು ಹಾಕೋ ಬಟ್ಟೆನ ಹಾಕಕ್ ಬಿಟ್ಟಿರಲ್ಲ, ಬಾಡಿಗೆ ಅದೇ ತಂದಿರೋದು ಹಾಕ್ಬೇಕು ಅಂತಾರೆ, ಏನೇನೋ ಜಗಳ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನನ್ಗೆ ಅದಕ್ಕೆ ಅಳು ಬಂದ್ಬಿಡುತ್ತೆ. ನಾನು ಏನು ಮಖ ತೊಳೆದ್ರು ಇದಕ್ಕಿಂತ ಬೆಳ್ಳಗಿರ್ತೀನಿ, ನೀವು ಇಷ್ಟು ಕರ್ರಗೆ ಮಾಡ್ಬಿಟ್ಟಿದ್ದೀನಿ ಅಂದರೆ, ಏಯ್ ಬರೋ ಇಲ್ಲಿ, ಏ ಬರೋ ಇಲ್ಲಿ ನೋಡೋ ಹೆಂಗಿದೆ ಅಂತಾರೆ. ಎಲ್ಲರೂ ಏನಾಗಿದೆ ಸೂಪರ್ ಸೂಪರ್ ಅಂತಾರೆ.
ಹ್ಮ್
ನಾನು ಕನ್ನಡಿಲಿ ಕಾಣಿಸ್ತಾ ಇರೋದಂದ್ರೆ ಬೋಗಸ, ಆ ವಿಷಯಕ್ಕೆ ಅಳು ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಇವ್ರು ಏನ್ ಮಾಡಿದ್ರು ಬೆಳೆಯಕ್ ಬಿಡಲ್ಲ. ನಾನು ನಾಯಿ ಫೀಲ್ಡಲ್ಲಿ ಒಂದ್ ಹೆಸರು ಬಂದ್ಬಿಟ್ಟಿತ್ತು, ಬಂದ ಮೇಲೆ ಇಲ್ಲಿಗೆ ಬಂದೆ.
ಹ್ಮ್
ಅವರಾಗೋರೇ ಕರೆದಿದ್ದು ನನಗೆ ಪರ್ಸ್ನಾಲಿಟಿ ನೋಡಿ. ನನಗೆ ಆ್ಯಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂದ್ರೂ ನೀ ಹೀರೋ ಥರ ಇದೆಯಾ ಅಂತ. ಅಂದರೆ ಒಬ್ಬರು ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಹೆಸರು ಹೇಳಿ, ಗುಂಡಿಗೆ ದಪ್ಪಗಿದಾರಲ್ಲ, ಫೇಮಸ್, ಇಲ್ಲ ಇಲ್ಲ ಇನ್ನೂ ಹುಡುಗ ಥರ ಸ್ಮಾರ್ಟ್ ಆಗವ್ರೆ ಅವರು, ನನ್ನ ಹೀರೋ ಮಾಡಲೇಬೇಕು ಅಂತ.
ವಿ ಮನೋಹರ. ಆ,
ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಆಯಿತು ನನ್ನ ಕಂಡ್ರೆ.
ಹ್ಮ್
ಅಂದರೆ ಅವ್ರಿಗೂ ನಮಗೂ ಆ ಟೈಮಲ್ಲಿ ಅಂದರೆ ಅಷ್ಟರೊಳಗೆ ಬಿಟ್ಬಿಟ್ಟೆ ನಾನು ಮೂವಿ ಸಹವಾಸ ಬೇಡ ಅಂತ. ಈ ಕಾರಣನೇ ಮೇಕಪ್ ವಿಷಯಕ್ಕೆ ಜಗಳ ಆಗಿ ಇಲ್ಲಿ ಏನು ಮಾಡಿದ್ರು ಇವ್ರಿಗೆ ನಿಯತ್ತಿಲ್ಲ, ವೇಸ್ಟು, ಊಟ ದುಡ್ಡು ಎಲ್ಲ ಹಂಚಿ ಎಲ್ಲ ಒಳ್ಳೆಯವ್ರು ಅನ್ಸ್ಕೊಳಕ್ ಹೋದ್ರು ಇವರು ಬರೀ ಕಿತ್ಕೊಳ್ತಾರೆ ಹೊರ್ತು ತಿರ್ ಕೃತಜ್ಞತೆ ತೋರ್ಸಲ್ಲ ಅಂದ್ಬಿಟ್ಟು ಅಳು ಬಂದ್ಬಿಟ್ಟು ಇದೇ ಮೂವಿ ಲಾಸ್ಟ್ ಮಾಡ್ಕೊಳ್ಳೋಣ ಅಂತ. ನಾನು Darshan ಮೂವಿಲಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇರ್ತೀನಿ, ಮೂವಿ ಎಂಡ್ ಆಗೋವರೆಗೂ.
ಹೌದು.
ಯಾವಾಗ ಜಗಳ ಆಗುತ್ತೆ ಹನಿಮೂನಲ್ಲಿ ನನ್ನ ಹೆಲಿಕಾಪ್ಟರ್ ಡಮಾರ್ ಮಾಡಿ ಮನೆಗೆ ಕಳಿಸ್ಬಿಡ್ತಾರೆ. ಹನಿಮೂನು ಮಾಡ್ಸಲ್ಲ, ಹಂಗೆ ಹೋಗ್ಬಿಟ್ಟು ಡಮಾರ್ ಮಾಡಿ ಕಳಿಸ್ಬಿಡ್ತಾರೆ.
ಓಕೆ, ಸರಿ, ಆ ಆ ಒಂದು ಅನುಭವ, ಆ, ತುಂಬಾ ವರ್ಷಗಳ ಹಿಂದಿನ ಅನುಭವ, ಅವ್ರ ಜೊತೆ ಒಡನಾಟ, ಬಟ್ ಇವಾಗ ಅವ್ರ ಪರಿಸ್ಥಿತಿ, ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ ಸರ್, ಹಾಂ ಸರ್. ಇಲ್ಲ, ನನಗೆ ಬೇಜಾರಾಗುತ್ತೆ ಸರ್. ಇದು ಸ್ನೇಹಿತರ ಸವಾಸ ದೋಷದಿಂದ ಅವ್ರಿಗೆ ಪಾಪ ಕೆಟ್ಟ ಹೆಸರು ಬಂತು ಅಂತ ಅದು ತುಂಬ ಹೊಟ್ಟೆ ಉರಿಯುತ್ತೆ.
ಹ್ಮ್
ಯಾಕಂದರೆ ಸ್ನೇಹಿತರು ಏನಂದರೆ ಅವ್ರನ್ನ ಬಾಸ್ ಬಾಸ್ ಫ್ಯಾನ್ ಫ್ಯಾನ್ ಅಂತಾನೆ ಅವ್ರ ಮುಂದೆ ಉಳಿಸ್ಕೊಳಕ್ಕೆ ಮಾಡಿರೋ ಕೆಲಸಕ್ಕೆ ಪಾಪ ಇವ್ರು ಅನುಭವಿಸ್ತಾ ಇದ್ದಾರೆ.
ಹ್ಮ್
ಅಂದರೆ ಓನ್ ಇವ್ರೊಬ್ಬರೇ ಇದ್ದಿದ್ರೆ ಆ ಕೆಲಸ ಮಾಡ್ತಾ ಇರಲಿಲ್ಲ. ಸಪೋರ್ಟ್ರು ಏನಂದ್ರೆ ಏ ಇದಾರ್ ಬಿಡು ಇವ್ರು, ಆ ಹೂ ಅಂತ ಇವ್ರ ಮುಂದೆ ಉಳಿಸ್ಕೊಳಕ ಆ ಹೂ ಅಂತ ಮಾಡಿರೋ ಕೆಲಸ ಇದು. ಅದೊಂದು ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ಪಾಪ ಈಗ ಲೈಫ್ ಟೈಮ್ ಅವ್ರಿಗೆ ಒಂದು ಬ್ಯಾಡ್ ರಿಮಾರ್ಕು, ಅದೊಂದು ಹೊಟ್ಟೆ ಉರಿಯುತ್ತೆ.
ರಿಮಾರ್ಕ್, ಅದ್ರ ಜೊತೆಗೆ ಅವ್ರು ಜೈಲಲ್ಲಿ ಪರದಾಡ್ತಾ ಇದ್ದಾರೆ.
ಹೌದೌದು ಸರ್, ಹೌದು
ಇದನ್ನೆಲ್ಲ ನಿಮ್ಗೆ ಯಾಕಂದ್ರೆ ಮುಂಚೆ ಇದ್ದಂತ Darshan ನೋಡಿದಿರಾ, ಈಗಿರೋ Darshan ನೋಡಿದಿರಾ?
ಸರ್. ಇಲ್ಲ, ಅವ್ರ ಲೆವೆಲ್ಗೆ ಪಾಪ ಇದು ಆಗ್ಬಾರ್ದಾಗಿತ್ತು. ಯಾಕಂದ್ರೆ ಅವರು ರಾಯಲ್ ಆಗಿ ಬೆಳೆದವ್ರು, ಲೈಫಲ್ಲಿ ರಾಯಲ್ ನೋಡಿರೋರು. ಈಗ ಜೈಲಲ್ಲಿ ಇವಾಗ ಎಲ್ಲ ಏನೇನೋ ಪ್ರಾಬ್ಲಮ್ ಆಗಿ ಈಗ ಅವ್ರಿಗೆ ಸ್ಟ್ರಿಕ್ಟಾಗಿ ಪಾಪ ಫುಡ್ಡು ಗಿಡ್ಡು ಸಿಗದೆ ಇರಂಗೆ ಮಾಡಿದ್ದಾರೆ. ಆದರೆ ನಾನು ತಿಳ್ಕೊಂಡಿರಂಗೆ ಜೈಲಲ್ಲಿ ಕಷ್ಟನೇ ಆಗಲ್ಲ ಸರ್. ಒಳಗೋಗೋದು ಅಷ್ಟೇ ಅಷ್ಟೇ, ಒಳಗೋದ್ಮೇಲೆ ರಾಯಲ್ ಆಗೇ ಇರ್ಬೋದು.
ಹ್ಮ್
ಎಂಥವ್ರಾದ್ರೂ ಅವ್ರು ಮಿಡ್ಲ್ ಕ್ಲಾಸ್ ಇದ್ರೂ ಏನು ಕಷ್ಟ ಕೊಡಲ್ಲ ಅಲ್ಲಿ, ರಾಯಲ್ ಆಗೇ ಇರ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ನನಗೂ ಒಂಚೂರು ಅನುಭವ ಇದೆ, ಅದನ್ನ ಆಮೇಲೆ ಲೈಟ್ ಆಫ್ ಆದ್ಮೇಲೆ ಹೇಳ್ತೀನಿ. ಆ ಥರ ಇರೋರ್ಗೆ ಅವರು ಏನೋ ಒಂದು ಯಾರೋ ಫೋಟೋ ಒಂದು ಆಡ ಹಾಕಿದ್ಕೆ ಈಗ ಸ್ಟ್ರಿಕ್ಟ್ ಮಾಡಿಬಿಟ್ಟವ್ರಲ್ಲ. ಇವಾಗ ಸ್ಟ್ರಿಕ್ಟ್ ಮಾಡಿದಾಗ ಒರಿಜಿನಲ್ ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊಂತಾರಲ್ಲ, ಅದು ನಂಗೆ ತುಂಬ ಹೊಟ್ಟೆ ಉರಿಯುತ್ತೆ.
ಹ್ಮ್ ಹ್ಮ್.
ಯಾಕಂದ್ರೆ ಆ ಥರ ಆಗ್ಬಾರ್ದಾಗಿತ್ತು ಅಂತ. ಯಾಕಂದರೆ ಏನೂ ಆಗದೆ ಇದ್ರೆ ಒಳಗಡೆ ಸ್ವಲ್ಪ ಫ್ರೀ ಬಿಡ್ತಾರೆ. ಈಗ ಆಗಿರೋದ್ರಿಂದ ಅವ್ರ ಕೆಲಸ ಹೋಗುತ್ತೆ ಅಂತ ಸ್ಟ್ರಿಕ್ಟ್ ಮಾಡಿರ್ತಾರೆ. ಅವರು ಸಿ ಸಿ ಕ್ಯಾಮ್ರಾ ಎಕ್ಸ್ಟ್ರಾ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಎಲ್ಲ ಬೇರೆಯವರು ಅವ್ರಿಗೆ ಆಗದೆ ಇರೋರು ತೊಂದರೆ ಕೊಡ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ಹಿಂಸೆನೇ ಆಗಿರುತ್ತೆ ಸರ್. ಅಂದರೆ ಪಾಪ ಸಣ್ಣನೂ ಆದರೂ ಆಗ್ಬಿಟ್ಟಿರ್ತಾರೆ. ಯಾಕಂದರೆ ಒಳ್ಳೆ ಊಟ ಏನೂ ಸಿಗಲ್ಲ ಇವಾಗ ಸ್ಟ್ರಿಕ್ಟ್ ಆದರೆ.